Hello friends, welcome to my channel CKHungryFoodie. ಇವತ್ತು ಆರೋಗ್ಯಕರವಾದ ರುಚಿಕರವಾದ Ragi Dosa ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಈಗ ಒಂದು ಹಿಟ್ಟು ರೆಡಿ ಮಾಡ್ಕೋಬೇಕು. ನಾವು 1 ಕಪ್ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂಚೂರು ಉಪ್ಪು. ಈಗ ಉಪ್ಪು ರಾಗಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಇಲ್ಲ ಗಂಟಾಗ್ಬಿಡುತ್ತೆ. ನೋಡಿ, ಇದೇ ಥರ ಕಲಿಸ್ಬೇಕು, ಹಿಟ್ಟು ಗಂಟು ಇಲ್ದಂಗೆ ಕಲಿಸ್ಬೇಕು. ಸೇಮ್ ಮುದ್ದೆ ಕಲಿಸ್ತೀರಲ್ಲ ಅದೇ ಥರನೇ. ನೋಡಿ, ಈ ಥರ ಕಲಿಸ್ಕೊಳ್ಳಿ. ಈಗ ನೀರು ಹಾಕ್ಕೊಂಡು ದೋಸೆ ಹಿಟ್ಟದ ಮಾಡೋಣ. ನೋಡಿ, ಇದೇ ಥರ ನಿಧಾನಕ್ಕೆ ಕಲಸಿ, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಈಗ ದೋಸೆ ಹಿಟ್ಟು ಅದಕ್ಕೆ ಮಾಡ್ಕೋಬೇಕು ಹಿಟ್ಟನ್ನ. ನೋಡಿ, ಈಗ ಹಿಟ್ಟು ಆಗಿ ರೆಡಿಯಾಗಿದೆ. ಒಂದು 2 ಅವರ್ ಬಿಟ್ಬಿಡಿ ಅದನ್ನ. ನೋಡಿ, 2 ಅವರ್ ಆದಮೇಲೆ ಈ ಥರ ಆಗುತ್ತೆ. ಈಗ ಅದೇ ಹಿಟ್ಟಿಗೆ ಸಣ್ಣಗೆ ಹಚ್ಚಿರೋ ಈರುಳ್ಳಿ, ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಣ್ಣಗೆ ಹಚ್ಚಿರೋ ಹಸಿಮೆಣಸಿನ್ಕಾಯಿ. ಈಗ ಇದನ್ನು ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂಚೂರು ನೀರು ಹಾಕ್ಕೊಳ್ಳಿ, ಇನ್ನೊಂಚೂರು ನೀರು ಬೇಕು. ನೋಡಿ, ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ನೋಡಿ, ಇಷ್ಟು ನೀರು ಇರಬೇಕು ಹಿಟ್ಟು. ಈಗ ದೋಸೆ ಹುಯ್ಯೋಣ ಬನ್ನಿ. ನೋಡಿ, ಈಗ ಹಂಚು ಕಾದಿದೆ ಚೆನ್ನಾಗಿ. ಒಂಚೂರು ಎಣ್ಣೆ ಹಾಕ್ಕೊಳ್ಳಿ, ನೀಟಾಗಿ ತಿಕ್ಕೊಳ್ಳಿ ಎಲ್ಲ ಕಡೆ. ನೋಡಿ, ಈಗ ಈ ಥರ ಹುಯ್ಬೇಕು ದೋಸೆನ. ಇದು ತಿಕ್ಕಕ್ಕೆ ಬರಲ್ಲ ಈ ದೋಸೆ, ಇದೇ ಥರ ಚೊಲ್ಬೇಕು. ಈಗ ಮುಚ್ಚಿಟ್ಬಿಡಿ, ಮುಚ್ಚಿ ಬೇಗ ಬೇಯುತ್ತೆ. ನೋಡಿ, ಈಗ ಆಗಿದೆ. ನೋಡಿ, ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಗರ್ಗರಿ ಬರುತ್ತೆ. ಜಾಸ್ತಿ ಎಣ್ಣೆ ಹಾಕೋಕೆ ಹೋಗ್ಬೇಡಿ, ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ಮಗುಚ್ಕೊಳ್ಳಿ ಅದನ್ನ. ಈಗ ಮಗುಚ್ಕೊಂಡ್ಮೇಲೆ ಚೆನ್ನಾಗಿ ಬೇಯಿಸಿ ಗರ್ಗರಿಯಾಗಿ.
ನೋಡಿ, ಈಗ ರೆಡಿಯಾಗಿದೆ Ragi Dosa. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಿನ ಹೊಸ ಹೊಸ ವೀಡಿಯೋ ಬರುತ್ತೆ, ಕಾಯ್ತಾ ಇರಿ. Thank you.